ಹಾಯ್ ಫ್ರೆಂಡ್ಸ್, ನಮ್ಮಣ್ಣ ಮನೇಲಿ ದೇವ್ರು ಕರೆಸಿದ್ರು. ಗೃಹಪ್ರವೇಶ ಆಗಿತ್ತು. ಒಂದು ಗೃಹಪ್ರವೇಶ ಆಗಿ ನಲವತ್ತೈದು ದಿವಸ ಆಗಿತ್ತು.
ಹ್ಞೂ
ಸೊ ಈ ದೇವರು ಭೂತಪ್ಪ ಅಂತ ಚೌಡೇಶ್ವರಿ ದೇವಸ್ಥಾನ, ಥಟ್ಸೂರು, ತಿಪಟೂರು ಹತ್ರ ಬರುತ್ತೆ.
ಹ್ಞೂ ಕಣಪ್ಪ. ಹ್ಞೂ ಹ್ಞೂ ಹ್ಞೂ
ಸೊ ದೇವ್ರು ಕರೆಸಿದ್ರು ಮನೆಗೆ. ಫಸ್ಟ್ ಈ ದೇವರಿಗೆ ಬಲಿ ಕೊಡಬೇಕಂತೆ ಬರ್ತಿದ್ದಂಗೆ. ಅದಕ್ಕೆ ಜೋಡಿ ಬಲಿ ಕೊಡ್ತಾರೆ.
ನೀರಾಕಪ್ಪ.
ಈ
ಬುಟ್ಟ ಬುಟ್ಟ
ಈ ದೇವರಿನ ವಿಶೇಷತೆ ಅಂದರೆ, ನಾವೇನಾರ ಗು ಕೇಳ್ಕೊಂಡ್ರೆ ಅದೇ ತೋರಿಸುತ್ತೆ. ಅಲ್ಲೇನಾರ ಕೂರು ಈ ಕೆಲಸ ಆಗುತ್ತೆ ಅಂದರೆ ಇವ್ರನ್ನ ತೋರಿಸಪ್ಪ ಆಗುತ್ತೆ ಅನ್ನಂಗಿದ್ರೆ, ಇಲ್ಲ ಆಗಲ್ಲ ಅನ್ನಂಗಿದ್ರೆ ಈ ವಸ್ತು ತೋರಿಸು ಅಂದರೆ ಈ ದೇವರು ತನಿಗೆ ತಾನೇ ತೋರಿಸುತ್ತೆ.
ಹೇಳುತ್ತಡೆಯಪ್ಪ.
ಇದು ಹೇಳ್ಬೋದು ಇದೆಲ್ಲ ಸುಳ್ಳು ಅಂತ, ಅದು ಅವ್ರವ್ರ ನಂಬಿಕೆ ಅವ್ರವ್ರದ್ದು. ಸೊ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿದ್ದೀರ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈಗ ದೇವ್ರ ಕಾಲು ತೊಳಿತಾ ಇದ್ದಾರೆ. ದೇವ್ರ ಒಳಗಡೆ ಬಂತು. ಮತ್ತು ದೇವ್ರನ್ನ ಮನೆಯೊಳಗಡೆ ಕೂರಿಸಿ ಅಲಂಕಾರ ಮಾಡ್ತಾರೆ. ಇದೆಲ್ಲ ತೆಗೆದು ಹೊಸ್ದಾಗಿ ಮತ್ತೆ ಅಲಂಕಾರ ಮಾಡ್ತಾರೆ. ಈಗೆಲ್ಲ ಅಲಂಕಾರ ಮಾಡ್ತಾ ಮಾಡ್ತಾಯಿದ್ದಾರೆ. ಈ ಕಡೆ ಎಲ್ಲ ಮನೆಗೆ ಕಟ್ಲಕಾಯಿ ಸಾಮಾನೆಲ್ಲ ಕಟ್ತಾ ಇದ್ದಾರೆ. ಕಟ್ಲಕಾಯಿ ಮಾಡಿಸೋಣ ಅಂತ ಮಾಡಿಸ್ತಿದ್ದಾರೆ. ಕಳಸ ಪೂಜಿದ್ದಾರೆ. ಇವರೇ ಒಂದು ಟೀಮ್ ಬರುತ್ತೆ, ಒಂದು ಏಳೆಂಟು ಒಂಬತ್ತು ಹತ್ತು ಜನ ಬರ್ತಾರೆ. ಅವರೇ ಎಲ್ಲನೂ ರೆಡಿ ಮಾಡ್ಕೊತಾರೆ. ಕಳಸ ಚೌಡೇಶ್ವರಿಗೆ ಪೂಜೆ ಮಾಡೋದು ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನ. ನಮ್ಮಣ್ಣ ಪೂಜೆ ಕೂತಿದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ನಡೀತಾ ಇದೆ. ದೇವರಲ್ಲಿ ತುಂಬ ಶಕ್ತಿ ಇದೆ. ಇದು ನಮ್ಮ ಅಣ್ಣನ ಮಗ ಇವನು, ಅವನಿಗೆ ಆಶೀರ್ವಾದ ಮಾಡ್ತಾ ಇದೆ. ಏನೋ ಅವನು ಒಂಚೂರು ಹೆಲ್ತ್ ಎಫ್ ಎಫೆಕ್ಟ್ ಇತ್ತು, ಅದಕ್ಕೆ ದೇವರ ಆಶೀರ್ವಾದ ಇದೆ. ಆಸ್ಪತ್ರೆಗೆ ತೋರಿಸಿ ಅಂತ ಹೇಳಿ ಹೇಳಿದ್ರು, ತೋರಿಸ್ತಾನೆ ಇದ್ವಿ. ಇದು ಒಂದೊಂದು ನಂಬಿಕೆ ಇರುತ್ತಲ್ಲ ಹಾಗೆ.
ಈಗ ಅಮ್ಮನ ಹತ್ರ ಹೋಗಿ ಅಪ್ಪಣೆ ಕೇಳ್ತಾ ಇದೆ ದೇವರು. ಈಗ ಕಟ್ಲಕಾಯಿನ ಈ ಕಡೆ ಈ ಕಡೆ ಕಟ್ಟಬೇಕು ಅಂತ ಗೊತ್ತು ಮಾಡಿ ತೋರಿಸ್ತಾ ಇದೆ. ಇದೆಲ್ಲ ಲೆಂತ್ ಆಗುತ್ತೆ ವಿಡಿಯೋ ಅಂತ ಸುಮ್ಮನೆ ಕಟ್ ಮಾಡಿ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ. ನಮ್ಮಣ್ಣ ಮತ್ತೆ ಪೂಜೆ ಮಾಡ್ತಾಯಿದ್ದಾರೆ. ಕಟ್ಲಕಾಯಿ ಎಲ್ಲ ಕಟ್ಟಾಯಿತು. ಈಗ ದೇವ್ರು ಕಳಿಸ್ಬೇಕಾದ್ರೆ ಬೆಳಗ್ಗೆ ಏನಾರು ಸಿಹಿ ಮಾಡಿಬಿಟ್ಟು ಎಡೆ ಮಾಡಿಬಿಟ್ಟು ಕಳಿಸ್ಬೇಕು. ನಮ್ಮ ಅಣ್ಣನೂ ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ. ಓಕೆ, ಇದು ದೇವ್ರು ನೋಡುತ್ತೆ. ಹೀಗೆ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದಿರೋದು ತಿಪಟೂರು ಹತ್ರ ಥಟ್ಸೂರು ಅಂತ ಚೌಡೇಶ್ವರಿ ದೇವಸ್ಥಾನ. Bye friend.
ಅವಲಕ್ಕಿನೂ ಹಾಕ್ಬಿಟ್ಟವ್ರ ಅದಕ್ಕೆ ಅಣ್ಣ.